ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಪ್ರತಿಯೊಬ್ಬರು ಜೀವನದಲ್ಲಿ ಏನಾದ್ರು ಒಂದು ಕನಸನ್ನು ಕಟ್ಕೊಂಡೇ ಇರ್ತಾರೆ, ಒಂದು ಸಾಧನೆ ಮಾಡಬೇಕು ಅಂತ ಇರ್ತಾರೆ, ಒಂದು ಗುರಿಯನ್ನು ಇಟ್ಕೊಂಡಿರ್ತಾರೆ, ಹೆಚ್ಚಿನವಾದ ಒಂದು ಸಂಪತ್ತನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಒಂದು ದೊಡ್ಡ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತಾರೆ. ಈ ರೀತಿಯಲ್ಲಿ ಕೆಲವೊಂದು ಆಸೆಗಳನ್ನು ಇಟ್ಕೊಂಡಿರ್ತಾರೆ. ಏನಕ್ಕೆ ಅಂದರೆ ಭವಿಷ್ಯ ಭವಿಷ್ಯ ಚೆನ್ನಾಗಿರಬೇಕು ಅಂತ ಹೇಳಿ. ಭವಿಷ್ಯದಲ್ಲಿ ಕನಸುಗಳು ಇರಲೇಬೇಕು, ಆವಾಗಲೇ ವ್ಯಕ್ತಿ ಪ್ರತಿದಿನ ಆ್ಯಕ್ಟಿವ್ ಆಗಿರೋದು. ನೋಡಿ, ಇದರಲ್ಲಿ ಕೆಲವೊಬ್ಬರು ಸಕ್ಸಸ್ ಆಗ್ತಾರೆ, ಇನ್ನು ಕೆಲವೊಬ್ಬರು ಫೇಲ್ ಆಗ್ತಾರೆ. ನೋಡಿ, ಸಕ್ಸಸ್ ಆಗೋರು ಯಾವ ರೀತಿ ಯೋಚಿಸ್ತಾರೆ, ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದನ್ನು ನಾವು ಸ್ವಲ್ಪ ಗಮನಿಸಬೇಕಾಗುತ್ತೆ. ಯಾಕಂದರೆ ನೋಡಿ, ಇವ್ರಿಗೂ ಅದೇ ಬ್ರೈನ್ ಇದೆ, ಇವ್ರಿಗೂ ಅದೇ ಬ್ರೈನ್ ಇದೆ, ಇವ್ರಿಗೂ ಅದೇ ಸಮಯ, ಇವ್ರಿಗೂ ಅದೇ ಸಮಯ, ಸೇಮ್ ಸಮಯ. ಆದರೆ ಇವರು ಸಕ್ಸಸ್ ಆಗ್ತಾರೆ, ಇವರು ಫೇಲ್ ಆಗ್ತಾರೆ. ಟೈಮ್, ಈ ಒಂದು ಕಾಲಗಳು ಅಂತ ಇರ್ತವೆ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ ಅಂತ ಹೇಳಿ. ಭೂತಕಾಲ ಅಂತಂದ್ರೇನು? ನಿನ್ನೆದು, ಅದು ಆಲ್ರೆಡಿ ಆಗಿ ಹೋಗಿದೆ, ಅದು ಮತ್ತೆ ಬರೋದಿಲ್ಲ. ವರ್ತಮಾನ ಅಂತಂದರೆ ಇವತ್ತು, ಇಂದು, ಇವಾಗ ಏನು ನಾವು ಇದೀವಲ್ವಾ ಇದು. ಭವಿಷ್ಯಕಾಲ ಅಂತಂದರೆ ಅದು ಇನ್ನೂ ಬರೋದು, ಬಂದಿಲ್ಲ, ಇನ್ನೂ ಬರೋದು. ಈ ಒಂದು ಕಾಲದಲ್ಲಿ ನೋಡಿ ವ್ಯಕ್ತಿ ಯಾವಾಗಲೂ ಯೋಚಿಸ್ತಾ ಇರ್ತಾನೆ. ನೋಡಿ, ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಈ ವರ್ತಮಾನ ಕಾಲದಲ್ಲಿ ಅಂದರೆ ಇವತ್ತು, ಇಂದು ಏನು ಮಾಡ್ತಾರೆ ಅಂತಂದರೆ ಭೂತಕಾಲದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾರೆ. ಅಂದರೆ ಯಾವುದೋ ಒಂದು ಕೆಟ್ಟ ಘಟನೆ ಆಗಿ ಹೋಗಿರುತ್ತೆ, ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡೋದು. ಇದೇ ರೀತಿಯಲ್ಲಿ ಅವರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡಿ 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 ಇಂದು ವರ್ತಮಾನ ಕಾಲನ ವ್ಯರ್ಥ ಮಾಡೋದು, ಇವತ್ತಿನ ಇವತ್ತಿನ ಒಂದು ದಿನವನ್ನು ವ್ಯರ್ಥ ಮಾಡ್ತಾರೆ. ಇವರು ಕೂಡ ಇಲ್ಲಿ ಫೇಲ್ ಆಗ್ತಾರೆ ಭವಿಷ್ಯದಲ್ಲಿ. ಇನ್ನು ಕೆಲವೊಬ್ಬರು ಇರ್ತಾರೆ, ಭವಿಷ್ಯದ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದು. ಇವತ್ತು ವರ್ತಮಾನ ಕಾಲದಲ್ಲಿ ಭವಿಷ್ಯದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾರೆ. ಈ ಒಂದು ತಿರುಕನ ಕನಸು ಅಂತಂದು ಹೇಳ್ತಾರೆ ನೋಡಿ. ಬರೀ ಅವ್ರದ್ದು ಆಸೆಗಳಿರ್ತಾವಷ್ಟೇ, ಕನಸುಗಳನ್ನು ಕಾಣ್ತಾ ಇರ್ತಾರೆ, ಅವುಗಳನ್ನು ಕಾರ್ಯರೂಪ ತರೋಕ್ಕೆ ಪ್ರಯತ್ನ ಪಡೋದಿಲ್ಲ. ಅಂದರೆ ಪ್ರತಿದಿನ ಸ್ವಲ್ಪ ಕೆಲಸ ಏನಾದ್ರು ಮಾಡಬೇಕಾಗುತ್ತೆ, ಮಾಡ್ತಾ ಇರೋದಿಲ್ಲ, ಬರೀ ಕನಸು ಕಾಣ್ತಾ ಇರೋದು. ಇವರು ಕೂಡ ವರ್ತಮಾನ ಕಾಲನ ವೇಸ್ಟ್ ಮಾಡ್ತಾರೆ, ಇಂದಿನ ದಿನವನ್ನು ವ್ಯರ್ಥ ಮಾಡ್ತಾರೆ. ಹಾಗಾಗಿ ಇವರು ಕೂಡ ಇಲ್ಲಿ ಫೇಲ್ ಆಗ್ತಾರೆ. ನೋಡಿ, ಭವಿಷ್ಯದಲ್ಲಿ ನಾವೇನು ಅನ್ಕೊಂಡಿದ್ದೀವಲ್ವ ಅದು ನೆರವೇರಬೇಕು ಅಂತಂದರೆ ವರ್ತಮಾನ ಕಾಲದಲ್ಲಿ, ಅಂದರೆ ಇವತ್ತು ನಾವು ಪ್ರತಿದಿನ ಇವತ್ತು ಅದಕ್ಕೋಸ್ಕರ ಏನಾದ್ರು ಒಂದು ಸ್ವಲ್ಪನಾದರೂ ಕೆಲಸ ಮಾಡಲೇಬೇಕು. ಯಾಕಂದರೆ ನೋಡಿ, ಇಂದಿನ ದಿನವೇ ನಾಳಿನ ಭವಿಷ್ಯವನ್ನು ನಿರ್ಮಾಣ ಮಾಡುತ್ತೆ. ಇದನ್ನು ನಾವು ಚೆನ್ನಾಗಿ ನೆನಪಲ್ಲಿ ಇಟ್ಕೋಬೇಕು. ನೋಡಿ, ಇಲ್ಲಿ ಯಾವುದು ಸಡನ್ನಾಗಿ ಅದ್ಭುತ ಆಗೋದಿಲ್ಲ, ಸಡನ್ನಾಗಿ ಮ್ಯಾಜಿಕ್ ಆಗೋದಿಲ್ಲ.
ನಾವು ಕೆಲಸ ಮಾಡಿದರೆ ಮಾತ್ರ ನಾವು ಅಂದ್ಕೊಂಡಿರೋದನ್ನು ಮಾಡೋಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಾವು ಎಷ್ಟೋ ದೇವ್ರ ಹತ್ರ ಹೋಗಿ ಸುತ್ತಾಡಲಿ, ನಾವು ಎಷ್ಟೋ ಪೂಜೆ ಮಾಡಲಿ, ಎಷ್ಟೋ ಸ್ವಾಮೀಜಿಗಳ ಹತ್ರ ಹೋಗಿ ಕೇಳಿಸಿದ್ರು ಕೂಡ ನಾವು ಅಂದ್ಕೊಂಡಿರೋದು ಆಗೋದಿಲ್ಲ. ನಾವು ಪ್ರಯತ್ನ ಪಡಲಿಲ್ಲ ಅಂದರೆ ಯಾವ ಒಂದು ಶಕ್ತಿಯೂ ನಮ್ಮನ್ನು ಉದ್ಧಾರ ಮಾಡೋದಿಲ್ಲ. ಇದನ್ನಂದ್ರಕ್ಕೂ ಸರಿಯಾಗಿ ಮೈಂಡಲ್ಲಿ ಇಟ್ಕೊಂಡ್ಬಿಡಿ, ಫಿಕ್ಸ್ ಆಗಿಬಿಡಿ. ಬೇರೆ ಯಾರು ನಮ್ಮ ಉದ್ಧಾರಕ್ಕೆ ಕಷ್ಟಪಡೋದಿಲ್ಲ. ನಾವೊಂದು ಒಳ್ಳೆ ಭವಿಷ್ಯನ ಕಟ್ಕೋಬೇಕು ಅಂತಂದರೆ ನಾವು ಶ್ರಮ ಹಾಕಲೇಬೇಕು. ನಾವು ಎರಡನೇವರಾಗಲಿ ಮೂರನೇ ವ್ಯಕ್ತಿಗಳನ್ನಾಗಲಿ ಕಾಯೋಕ್ಕೆ ಹೋಗಲೇಬಾರ್ದು. ನೋಡಿ ಹೇಳ್ತಾರೆ ನೋಡಿ, ನಿನ್ನ ಭವಿಷ್ಯ ನಿನ್ನ ಕೈಯಲ್ಲಿ ಅಂತ ಹೇಳಿ. ಹಾಗಾಗಿ ನೀವು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿ, ನೀವು ನೀವು ಅಂದ್ಕೊಂಡಿರೋದನ್ನು ನೀವು ಮಾತ್ರ ಮಾಡೋಕ್ಕಾಗೋದು, ಬೇರೆ ಯಾರೂ ಅಲ್ಲ. ಇದು ಮಾತ್ರ ಫಿಕ್ಸ್ ಆಗಿಬಿಡಿ. ಈ ಥರ ಯೋಚನೆ ಇದ್ದಾಗ ಮಾತ್ರ ನೀವು ಅವುಗಳ ಬಗ್ಗೆ ಯೋಚನೆ ಮಾಡ್ತೀರಾ, ಥಿಂಕ್ ಮಾಡ್ತೀರಾ ಪ್ರತಿದಿನ. ಅದಕ್ಕೋಸ್ಕರ ಏನಾರು ಒಂದು ಸಣ್ಣ ಪುಟ್ಟ ಕೆಲಸ ಮಾಡೇ ಮಾಡ್ತೀರಾ ವರ್ತಮಾನ ಕಾಲದಲ್ಲಿ. ಈ ಸಕ್ಸಸ್ ಅನ್ನೋದು, ಒಂದು ಒಳ್ಳೆ ಭವಿಷ್ಯ ಅನ್ನೋದು ನಮಗೆ ಸಡನ್ನಾಗಿ ಕೈಗೆ ಸಿಗೋದಿಲ್ಲ. Step by step by step ನಾವು ಹೋಗಬೇಕಾಗುತ್ತೆ. ನೋಡಿ, ಇಲ್ಲೊಂದು ಚಿತ್ರ ಬಿಡಿಸಿದ್ದೀನಿ ನಿಮಗೆ. ಈ ಒಂದು ಕತೆ ನಿಮಗೆ ಗೊತ್ತೇ ಇರುತ್ತೆ. ನಾನು ಇದನ್ನು ಚಿಕ್ಕ ವಯಸ್ಸಲ್ಲಿ ಕೇಳಿದ್ದೆ. ನೋಡಿ, ಇಲ್ಲೊಂದು ಪಾತ್ರೆ ಇದೆ, ಓಕೆನಾ? ಇಲ್ಲೊಂದು ಪಾತ್ರೆ ಇದೆ. ಇದರಲ್ಲಿ ಕೆಳಗಡೆ ಒಂದು ಸ್ವಲ್ಪ ನೀರಿದೆ. ಈ ಒಂದು ಪಕ್ಷಿಗೆ ಬಾಯಾರಿಕೆ ಆಗಿದೆ, ಇದನ್ನ ಕುಡಿಬೇಕು ಅಂತ ಹೇಳಿ ನೀರು. ಆದರೆ ಇದಕ್ಕೆ ಇದು ಸಿಗ್ತಾ ಇಲ್ಲ. ಅವಾಗ ಅದು ಏನು ಮಾಡುತ್ತೆ ಅಂತಂದರೆ, ಒಂದೊಂದೇ ಕಲ್ಲನ್ನು ಇದ್ರ ಒಳಗಡೆ ಹಾಕ್ತಾ ಹೋಗುತ್ತೆ. ಹಾಕ್ತಾ ಹೋದಂತೆಲ್ಲ ನೀರು ಸ್ವಲ್ಪ ಮೇಲೆ ಬರುತ್ತೆ. ಅವಾಗ ಏನು ಮಾಡುತ್ತೆ ಪಕ್ಷಿ, ಆ ನೀರನ್ನು ಕುಡಿಯುತ್ತೆ. ನೋಡಿ, ಈ ಒಂದು ನೀರೇನಿದೆಯಲ್ವ, ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ನೀರಿದೆಯಲ್ಲ, ಇದನ್ನು ನಮ್ಮ ಒಂದು ಭವಿಷ್ಯ ಅಂದ್ಕೊಂಡ್ಬಿಡಿ. ಅದೇನದು ಕಲ್ಲು ಆಗ್ತಾ ಇದೆಯಲ್ಲ ಇಲ್ಲಿ ಒಂದೊಂದಾಗೆ ಒಂದೊಂದಾಗೆ, ಅದು ನಾವು ಪ್ರತಿದಿನ ಮಾಡೋ ವರ್ಕ್, ಕೆಲಸ. ಈ ಈ ಒಂದು ಭವಿಷ್ಯ ಕಟ್ಕೊಂಡಿರ್ತೀವಲ್ಲ, ಇದಕ್ಕೋಸ್ಕರ ನಾವು ಪ್ರತಿದಿನ ಮಾಡೋ ಕೆಲಸಗಳು. ಈ ಒಂದು ಕೆಲಸಗಳನ್ನು ಮಾಡಿದಾಗ ಮಾತ್ರ ಈ ಒಂದು ಭವಿಷ್ಯ ನಿಧಾನಕ್ಕೆ ಮೇಲೆ ಬಂದು ನಮಗೆ ಸಿಗುತ್ತೆ. ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಒಂದು ಪಕ್ಷಿ ಹೇಗೆ ಒಂದೊಂದೇ ಕಲ್ಲುಗಳನ್ನು ಹಾಕಿ ನೀರು ಮೇಲೆ ಬರೋ ಥರ ಮಾಡ್ತಾ ಇದೆಯೋ, ಅದೇ ರೀತಿಯಲ್ಲಿ ನಾವು ಒಂದು ಭವಿಷ್ಯದಲ್ಲಿ ಕನಸನ್ನು ಕಟ್ಕೊಂಡಿದ್ವಿ, ಅದು ಆಗಬೇಕು ಅಂತಂದರೆ ನಾವು ಕೂಡ ಪ್ರತಿದಿನ ಇದಕ್ಕೋಸ್ಕರ ಏನಾದ್ರು ಒಂದು ಕೆಲಸ ಮಾಡಲೇಬೇಕು.